ಕಸದ ಮಾಫಿಯಾ ಅಡ್ಡಗಟ್ಟಿದ್ದಕ್ಕೆ ಮಾರಣಾಂತಿಕ ಹಲ್ಲೆ. ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ವಿಟ್ಟಸಂದ್ರದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಭಾನುವಾರ ಸಂಜೆ ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಕಳೆದ ಹಲವು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ ಕಸದ ಮಾಫಿಯಾ. ಕಸ ತೆಗೆದುಕೊಂಡು ಬಂದು ಬಿಟ್ಟದಾಸನಪುರ, ವಿಟ್ಟಸಂದ್ರ ಸುತ್ತಮುತ್ತ ಸುರಿಯುತ್ತಿರುವ ಕಿಡಿಗೇಡಿಗಳು. ಕಸ ತೆಗೆದುಕೊಂಡು ಬರಲು ಲಕ್ಷ ಲಕ್ಷ ಹಣ ಪಡೆಯೋ ಖಾಸಗಿ ವ್ಯಕ್ತಿಗಳು. ಕಳೆದ 15 ದಿನಗಳಿಂದ ಹಿಂದಷ್ಟೇ ಕಸದ ವಾಹನ ಹಿಡಿದಿದ್ದ ಪೊಲೀಸರು ಹಾಗೂ ಸ್ಥಳೀಯರು. ಮತ್ತೆ ಭಾನುವಾರ ಕಸದ ಲಾರಿ ಬಂದಾಗ ಅಡ್ಡಗಟ್ಟಿದ್ದ ಸ್ಥಳೀಯರಾದ ಸುಮಿತ್ರಮ್ಮ ಹಾಗೂ ಜೈರಾಮ್ ಅವರು. ವಿಟ್ಟಸಂದ್ರ ಸರ್ವೆ ನಂಬರ್ 81ರಲ್ಲಿ ಮತ್ತೆ ಕಸ ಹಾಕಲು ಲಾರಿ ಬಂದಿರುತ್ತೆ. ಲಾರಿ ಅಡ್ಡಗಟ್ಟಿ ನಿಲ್ಲಿಸಿದ್ದಾರೆ ಅಂತ ಬಂದ ಲಾರಿ ಮಾಲೀಕ ಹಾಗೂ ಜೊತೆಗಾರರು ಹೇಳ್ತಾ ಇದ್ದು, ಸ್ಥಳಕ್ಕೆ ಬಂದ ಕೂಡಲೇ ಏಕಾಏಕಿ ಜಯರಾಮ್ ಹಾಗೂ ಸುಮಿತ್ರಾ ಅವರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಜಯರಾಮ್ ಹಾಗೂ ಸುಮಿತ್ರಮ್ಮರನ್ನ ಮನಸೋ ಇಚ್ಛೆ ಹಲ್ಲೆ ಮಾಡಿರ್ತಾರೆ ಆಂಟೋನಿ ರಾಜ್ ಹಾಗೂ ಅವರ ಸಂಗಡಿಗರು. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಾಖಲಾಗಿರುತ್ತೆ. ಅಂತೋನಿ ರಾಜ್, ಕಾಂತರಾಜ್, ಎಲಿಜಬೆತ್, ಅನಿಲ್ ಸೇರಿ 7 ಮಂದಿ ಮೇಲೆ ಎಫ್ಐಆರ್ ದಾಖಲಾಗಿದೆ.
ಕಾಂಗ್ರೆಸ್ ಕಾರ್ಯಕರ್ತರು. ಹೌದು, ಕಾಂತರಾಜು ಅವ್ರ ಅಣ್ಣನೇ ಆ್ಯಂಟೋನಿ, ಇವರು ಅನಿಲು ಅವ್ರ ಅತ್ತಿಗೆ. ಆಮೇಲೆ ಹೊಡೆದಾಗ ನಂದು ಫೋನ್, ಮೊಬೈಲ್ ಫೋನ್ ಕಿತ್ಕೊಂಡಿದ್ದಾರೆ. ನಂದು ಮಾಂಗಲ್ಯ ಚೈನು, ಇನ್ನೊಂದು ಚಿಕ್ಕ ಚೈನ್ ಹಾಕ್ಕೊಂಡಿದ್ದೆ, ನನ್ನ ಚೈನ್ ಕಿತ್ಕೊಂಡಿದ್ದಾರೆ. ಅದು ಏನು ಇನ್ನೂ ಪೊಲೀಸವರು ನಮಗೇನು ಮಾಹಿತಿ ಕೊಡ್ತಾ ಇಲ್ಲ. ನನಗೇನು ಅಂತ ಅರ್ಥ ಆಗ್ತಿಲ್ಲ. ನಾನು ಹಾಸ್ಪಿಟ್ಲಲ್ಲಿ ಮಲಗಿದ್ದೀನಿ. ಅವ್ರು ಯಾರು ನಿನ್ನೆ ಬಂದು ಪೊಲೀಸವರು ಬರ್ಕೊಂಡೋದ್ರು. ನನಗೆ ಏನು ಹೇಳಬೇಕು ಗೊತ್ತಿಲ್ಲ. ಏಟುಗಳು ತಿಂದಿರೋದು ಆ ಟೈಮಲ್ಲಿ ಏನು ಹೇಳಿದ್ದೀನೋ ಬರ್ಕೊಂಡು ಹೋಗಿದ್ದಾರೆ. ನಮಗಿನ್ನೂ FIR ಕಾಪಿನೂ ಕೊಟ್ಟಿಲ್ಲ. ಹೌದು, ಕಸದ ಮಾಫಿಯಾನೇ ನಡೀತಾ ಇದೆ. ನಮಗೆಲ್ಲ ಬೋರ್ವೆಲ್ಗಳಲ್ಲಿ ನೀರು ಹೋಗ್ಬಿಟ್ಟಿದೆ. ಆ ಹೊಗೆ ಕುಡಿದು ಎಲ್ರಿಗೂ ಕಾಯಿಲೆ ಬರ್ತಿದೆ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿವಿ ನಾವು ಇನ್ಸ್ಪೆಕ್ಟ್ರ್ ಅವ್ರ ಹತ್ರ, ಇನ್ಸ್ಪೆಕ್ಟ್ರ್ ನವೀನ್ ಸರ್ ಹತ್ರ. ಸರಿ, ನಾನು ಪೊಲೀಸ್ ಸಿಬ್ಬಂದಿ ಕಳಿಸ್ತೀನಿ, ನೀವು ಯಾರನ್ನ ಜೊತೆಯಲ್ಲಿರಿ ಪಬ್ಲಿಕ್ಕು, ಆ ಗಾಡಿಗಳು ಹಿಡೀರಿ ಅಂಥೇಳಿ ಅವರು ಹೇಳಿದ್ರು. ಆಮೇಲೆ ನಾವು ಮುಂದಕ್ಕೆ ಹೋದ್ವಿ ಗಾಡಿಗಳು ಹಿಡಿಯೋಕ್ಕೆ. ಆವತ್ತು ಹಿಡ್ಕೊಟ್ವಿ, ಮಾರನೇ ದಿವಸ ಹಿಡ್ಕೊಟ್ವಿ. ಮತ್ತು ನಿನ್ನೆ ಹಿಡಿದ್ವಿ. ಹಿಡಿಬೇಕಾದ್ರೇ ಈ ಗಲಾಟೆಗಳು ನಡೆದು ನನಗೂ ಜಯರಾಜ್ಗೂ ಚೆನ್ನಾಗಿ ಹೊಡೆದಿದ್ದಾರೆ. ಪೊಲೀಸ್ ಅವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಅಷ್ಟರೊಳಗಡೆ ಅವ್ರು ಬಂದು ನಮ್ಗೆ ಹೊಡೆದಿರೋದು. 17ನೇ ತಾರೀಕು ಬೆಳಗ್ಗೆ 3 ಗಂಟೆಯಲ್ಲಿ ಕಸದ ಗಾಡಿಗಳು ಹಿಡಿಯೋದಕ್ಕೆ ನಮ್ಮ ಜೊತೆಯಲ್ಲಿ ಪೊಲೀಸ್ ಸಿಬ್ಬಂದಿ ಇತ್ತು. ನಾವು ಯಾರನ್ನ ಇರಿ ಪಬ್ಲಿಕ್ ಅಂತ ಇನ್ಸ್ಪೆಕ್ಟರ್ ಸಾಹೇಬ್ರು ಹೇಳಿದರು. ಅದಕ್ಕೆ ನಾವು ಪಬ್ಲಿಕ್ ಇದ್ವಿ ಜೊತೆಯಲ್ಲಿ, ಪೊಲೀಸ್ ಅವ್ರ ಜೊತೆಯಲ್ಲಿ ಇದ್ವಿ. ಆವತ್ತಿನ ದಿವಸ 13 ಗಾಡಿ ಹಿಡ್ದು ಟೇಷನ್ಗೆ ಒಪ್ಸಿದ್ವಿ ಕಸದ ಗಾಡಿ. ಆಮೇಲೆ ಮಾರನೇ ದಿವಸ ನಾವೇನು ಹಿಡಿದು, ಅದಕ್ಕೆ ಮಾರನೇ ದಿವಸ 5 ಗಾಡಿ ಹಿಡಿಬೇಕಾದ್ರೂ ಪೊಲೀಸ್ ಸಿಬ್ಬಂದಿ ಇಟ್ಕೊಂಡೇ ಹಿಡಿದಿದ್ದು. ನಮ್ಮ ಪೊಲೀಸ್ ಸಿಬ್ಬಂದಿ ಅಂದರೆ ನಮ್ಮ ಇನ್ಸ್ಪೆಕ್ಟ್ರು ನವೀನ್ ಸರ್ ಹೇಳಿದ ಮೇಲೇ ನಾವು ಈ ಆಪ್ರೇಷನ್ಗೆ ಓಕೆ ಮಾಡಿಕೊಂಡು ಅಲ್ಲಿ ಇಳಿದಿದ್ದು.
ಈಗ ನಿನ್ನೆ 4:30ಯಿಂದ 5 ಗಂಟೆ 4:30ಯಲ್ಲಿ ಅವ್ರ ಕಡೆಯವ್ರು ಬಂದು ನಮ್ಮನ್ನು ಹೊಡೆದು ತುಂಬ ಗಾಯಗಳು ಮಾಡಿ ದೊನ್ನೆಯಲ್ಲಿ ಹೊಡೆದಿದ್ದಾರೆ. ಅವರು ಹೆಸರು ಆ್ಯಂಟೋನಿ ಅಂತ. ಅವರು, ಅವ್ರ ಮಿಸ್ಸಸ್ಸು, ಅವ್ರ ಮಗಳು, ಅವ್ರ ಅಳಿಯ, ಆಮೇಲೆ ಅವ್ರ ತಮ್ಮ ಅನಿಲ್ ಅಂತ ದೊನ್ನೆಯಲ್ಲಿ ಹೊಡೆದಿದ್ದಾರೆ ನಮ್ಮನ್ನು. ದೊನ್ನೆಯಲ್ಲಿ ಹೊಡೆದು ಗಾಯಗಳು ಮಾಡಿ ನನಗೂ ಜಯರಾಜ್ ಅವ್ರಿಗೆ, ಜಯರಾಜ್ ಅವ್ರು ಫುಲ್ಲು ಬ್ಲಡ್ಡು, ನನಗೆ ಕೈಯೆಲ್ಲ ಎತ್ತಕ್ಕಾಗ್ತಿಲ್ಲ, ಫುಲ್ಲು ಗಾಯಗಳಾಗಿದೆ. ಈಗ ಟೇಷನಲ್ಲಿ FIR ಆಗಿದೆ. ಲೇಡೀಸ್ನ ಇಬ್ಬರನ್ನು ಬಿಟ್ಟಿದ್ದಾರಂತೆ, ನನಗೆ ಗೊತ್ತಿಲ್ಲ, ನಾನು ಹಾಸ್ಪಿಟ್ಲಲ್ಲಿದ್ದೀನಿ. ಅವರೇನೋ FIR ಹಾಕಿದ್ದೀವಿ ಅಂತಿದ್ದಾರೆ. ನನಗೆ ವಿಷಯ ಇನ್ನೂ ಏನೂ ತಿಳಿಸ್ಲಿಲ್ಲ. ನಮ್ಮವರೆಗೂ ಇನ್ನೂ FIR ಕಾಪಿನೂ ಕೊಟ್ಟಿಲ್ಲ. ನಾನಿಲ್ಲಿ ಹಾಸ್ಪಿಟ್ಲಲ್ಲಿ ಮಲಗಿದ್ದೀನಿ. ದಯವಿಟ್ಟು ನನಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ನಾನು ಜನಗಳಿಗೋಸ್ಕರ ಹೋರಾಟ ಮಾಡಿದ್ದೀನಿ, ನನ್ನ ಮನೆ ಹೋರಾಟ ಅಲ್ಲ ಇದು. ನನಗೆ ತುಂಬ ಅನ್ಯಾಯ ಆಗ್ತಿದೆ, ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ.